ಸ್ನೇಹಿತರೆ ನಮಸ್ಕಾರ, ರೈತ ಮಿತ್ರ ನಮಸ್ಕಾರ. ಸ್ನೇಹಿತರೆ, ರೈತರಿಗೆ ಹೈನುಗಾರಿಕೆಯಲ್ಲಿ ಸ್ವಲ್ಪ ಮಟ್ಟಿನ ಸಹಾಯ ಆಗಲಿ ಅಂತೇಳಿ ಹಸುಗಳ ಸೇಲ್ಗಿರೋ ವಿಡಿಯೋಗಳನ್ನು ಹಾಕ್ತೇನೆ. ನಾನು ಹಾಕಿದಂಥ ಹಸುಗಳನ್ನು ತಗೊಳ್ಳೋಂಥವ್ರು ತಾವೇ ಖುದ್ದಾಗಿ ಹೋಗಿ ಪರಿಶೀಲಿಸಿ ಹಾಲು ಮತ್ತು ಹಲ್ಲಿನ ಗುಣಮಟ್ಟವನ್ನು ತಾವೇ ಖುದ್ದಾಗಿ ತಿಳ್ಕೋಬೇಕು. ಸ್ನೇಹಿತರೆ, ಮುಂದಿನ ವ್ಯವಹಾರಗಳಿಗೆ ತಾವೇ ಸಂಪೂರ್ಣ ಜವಾಬ್ದಾರರು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಕಾಂಟ್ಯಾಕ್ಟನ್ನು ಹಾಕಿರ್ತೇನೆ, ಮಾಲೀಕರ ಕಾಂಟ್ಯಾಕ್ಟನ್ನು ಹಾಕಿರ್ತೇನೆ. ತಾವೇ ಖುದ್ದಾಗಿ ಹೋಗಿ ಪರಿಶೀಲಿಸ್ಕೊಳ್ಳೋದು ತುಂಬ ಸೂಕ್ತ. ಮುಂದಿನ ಆಗು ಹೋಗುವ ಯಾವುದೇ ವ್ಯವಹಾರಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಆಗಲಿ ನಾವಾಗಲಿ ಜವಾಬ್ದಾರಿ ಆಗಿರೋದಿಲ್ಲ. ಸ್ನೇಹಿತರೆ, ನೀವು ನೋಡ್ತಾರಂಥ ಈ ಹಸು ಬಂದು ಮೈಸೂರು ಜಿಲ್ಲೆಯಲ್ಲಿದೆ. ಈ ಹಸುವಿನ ಮಾಹಿತಿ ಬಂದು ಎರಡು ಹಲ್ಲಿನ ಪಡ್ಡೆ ಕರು ಅಂತ ಹೇಳಲಾಗಿದೆ. ಇನ್ನೊಂದು ಬಾರಿ ತಾವೇ ಖುದ್ದಾಗಿ ಪರಿಶೀಲಿಸ್ಕೊಳ್ಳೋದು ತುಂಬ ಉತ್ತಮ. ಬೆಲೆ 65,000 ನಿಗದಿ ಮಾಡಿದ್ದಾರೆ. ತಾವೊಂದ್ಸರಿ ಅವರೊಂದಿಗೆ ಮಾತಾಡ್ಕೊಳ್ಳಿ. Thank you.